ಬಸವ ವಾಹಿನಿಯ ಎಲ್ಲ ವೀಕ್ಷಕರುಗಳಿಗೆ ಶರಣು ಶರಣಾರ್ಥಿ. ಆತ್ಮೀಯರೇ, ಇವತ್ತಿನ ದಿವಸ ಭೂಲೋಕದ ಸಂಜೀವಿನಿ ಗರಿಕೆ ಹುಲ್ಲು ಚಿಕಿತ್ಸೆ ಈ ವಿಷಯವಾಗಿ ಕೆಲವೊಂದು ಅಂಶಗಳನ್ನು ತಿಳ್ಕೊಳ್ಳೋಣ. ಈ ಗರಿಕೆ ಹುಲ್ಲಿಗೆ ಸೈನೋಡಾನ್ ಡ್ಯಾಕ್ಟಿಲಾನ್ ಎಂಬ ಸಸ್ಯದ ಶಾಸ್ತ್ರೀಯ ಹೆಸರನ್ನು ಇಡಲಾಗಿದೆ. ಅನೇಕ ಘೋರ ಕಾಯಿಲೆಗಳು ಸಹ ಯಾವುದೇ ಔಷಧಗಳಿಗೆ ಮಣಿಯದೇ ಇರುವಾಗ ಕೇವಲ ಹುಲ್ಲು, ನೀರು, ಮಣ್ಣು ಇಂಥವುಗಳನ್ನೇ ಬಳಸಿ ವಾಸಿ ಮಾಡಬಹುದಾಗಿದೆ ಅನ್ನೋ ಮಾತನ್ನು ಹೆಸರಾಂತ ಡಾಕ್ಟರ್ ಎಂ ಗೋಪಾಲಕೃಷ್ಣ ರಾಯರು ಹೇಳ್ತಾರೆ. ಇದು ಬರೀ ಹೇಳಿಕೆ ಅಷ್ಟೇ ಅಲ್ಲ, ಇದಕ್ಕೂ ನಿಜಕ್ಕೂ ಸಹ ಅನೇಕ ಸಂದರ್ಭಗಳಲ್ಲಿ ಸಾಬೀತಾಗಿದೆ. ಔಷಧಂ ನಹಿ ಕಿಂಚಿತ್ ವಿದ್ಯತೆ ಜಗತಿ ವಶಾನ್ನಾರ್ಥ ಯೋಗತಃ ಯೋಜಕಸ್ತತ್ರ ದುರ್ಲಭ. ಜಗತ್ತಿನಲ್ಲಿ ಔಷಧಕ್ಕೆ ಬಾರದಂತಹ ಯಾವುದೇ ವಸ್ತುವಾಗಲಿ ಮೂಲಿಕೆಗಳಾಗಲಿ ಇಲ್ಲ. ಪ್ರತಿಯೊಂದು ಸಹ ಒಂದಿಲ್ಲ ಒಂದು ರೀತಿಯಲ್ಲಿ ಔಷಧವಾಗಿ ನಮಗೆ ಉಪಯೋಗವಾಗುತ್ತೆ. ಆದರೆ ಅವುಗಳನ್ನು ಗುರುತಿಸಿ ಉಪಯೋಗಿಸುವ ಶಕ್ತಿ ನಮ್ಮಲ್ಲಿ ಇರಬೇಕು ಅನ್ನೋದೇ ಬಹಳ ಮುಖ್ಯವಾದಂತಹ ಅಂಶ. ತಮಗೆಲ್ರಿಗೂ ತಿಳಿದಿರೋ ಹಾಗೆ ಹಸು ಕರುಗಳು ಮುಂತಾಗಿ ಮೊಲ, ಜೀಬ್ರಾ, ಆನೆ, ಕುದುರೆ ಇವೆಲ್ಲವೂ ಸಹ ಹುಲ್ಲನ್ನು ಆಹಾರವಾಗಿ ಸೇವಿಸುತ್ತೆ. ಹುಲಿ ಹುಲ್ಲನ್ನು ತಿನ್ನಲ್ಲ, ಅದು ಮಾಂಸಾಹಾರಿ ಪ್ರಾಣಿ. ಆದರೆ ತನಗೆ ಅಸ್ವಸ್ಥತೆ ಉಂಟಾದಾಗ ಗರಿಕೆ ಹುಲ್ಲನ್ನು ತಿನ್ನುತ್ತೆ ಅನ್ನೋ ಅಂಶ ಬೆಳಕಿಗೆ ಬಂದಿದೆ. ಮುಂಗುಸಿ ಹಾವಿನೊಂದಿಗೆ ಹೋರಾಟ ಮಾಡಿ ತದನಂತರ ಗರಿಕೆ ಹುಲ್ಲನ್ನು ತಿಂದು ಅದರ ಮೇಲೆ ಹೊರಳಾಡುತ್ತೆ. ಕಾರಣ ಏನಪ್ಪ ಅಂತಂದರೆ, ಹಾವಿನ ವಿಷದ ಅಂಶ ತನ್ನ ಮೈಯಲ್ಲಿ, ರಕ್ತದಲ್ಲಿ ಅದು ಏರದೇ ಇರಲಿ ಅನ್ನುವಂತಹ ಉದ್ದೇಶದಿಂದ. ನಾಯಿ ಬೆಕ್ಕುಗಳನ್ನು ತೆಗೆದುಕೊಳ್ಳಿ, ಅವು ಸಹ ತಮಗೆ ಅಸ್ವಸ್ಥತೆ ಉಂಟಾದಾಗ ಉಪವಾಸ ಮಾಡುತ್ತವೆ. ಯಾವುದೇ ಆಹಾರವನ್ನು ಕೊಟ್ಟರೂ ಸೇವಿಸೋದಿಲ್ಲ. ಉಪವಾಸ ಮಾಡಿ ಗರಿಕೆ ಹುಲ್ಲನ್ನು ಅಗದು ಅದರ ರಸವನ್ನು ಕುಡಿದು ವಾಂತಿ ಮಾಡಿಕೊಂಡು ತದನಂತರ ಆಹಾರವನ್ನು ಸೇವಿಸುವುದಕ್ಕೆ ಪ್ರಾರಂಭಿಸುತ್ತೆ. ಡಾಕ್ಟರ್ ಸೆಬಾಸ್ಟಿಯನ್ ನಿಪ್ ಯುರೋಪ್ನ ಪ್ರಕೃತಿ ಚಿಕಿತ್ಸಾ ವೈದ್ಯರು 18ನೇ ಶತಮಾನದ ಅಂತ್ಯದಲ್ಲಿ ಅವರು ಪ್ರಕೃತಿ ಚಿಕಿತ್ಸಕರಾಗಿ ಮಾಡ್ತಾ ಇದ್ದಂಥ ವಿಧಾನ, ರೋಗಿಗಳು ಬಂದಾಗ ಮಂಜಿನ ಹನಿ ಬಿದ್ದಿರುವಂತಹ ಗರಿಕೆ ಹುಲ್ಲಿನ ಮೇಲೆ ರೋಗಿಗಳು ನಡೆದಾಡೋದು, ಓಡಾಡೋದು ಮಾಡಬೇಕಾಗಿತ್ತು. ಅಂತಂದರೆ ಆ ರೀತಿ ನಡೆದಾಗ ಶ್ವಾಸಕೋಶಗಳು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದು ಒಂದು ಮುಖ್ಯವಾದ ಅಂಶ. ಇದನ್ನು ನಂಬಲಿಕ್ಕೆ ಸಾಧ್ಯವೇ ಅಂತಂದರೆ ಸಾಧ್ಯ. ಪಾದಗಳ ಅಡಿಯಲ್ಲಿ ಬೆಳ್ಳುಳ್ಳಿಯನ್ನು ತಿಕ್ಕಿದರೆ ಬಾಯಿ ಮೂಲಕ ಬೆಳ್ಳುಳ್ಳಿಯ ವಾಸನೆ ಬರುತ್ತೆ. ಇದು ಹೇಗಪ್ಪ ಸಾಧ್ಯ ಅಂತಂದರೆ, ಆಕ್ಯುಪ್ರೆಷರ್ ಪಾಯಿಂಟ್ ಪಾದದ ಅಡಿಯಲ್ಲಿ ಇದೆ. ಅಲ್ಲಿಂದ ನೇರವಾಗಿ ಶ್ವಾಸಕೋಶಕ್ಕೆ ಸಂಬಂಧ ಇದೆ. ಶ್ವಾಸಕೋಶ ಚೆನ್ನಾಗಿ ಉಸಿರಾಡೋದ್ರಿಂದ ಅಲ್ಲಿ ಬ್ಲಡ್ ಪ್ಯೂರಿಫಿಕೇಷನ್, ರಕ್ತ ಶುದ್ಧಿಗೊಳಿಸೋದಕ್ಕೆ ಬಹಳ ಉಪಯುಕ್ತವಾದಂತಹ ಸಂದರ್ಭ ಆಗಿರುತ್ತೆ. ಕ್ಲೋರೋಫಿಲ್, ಹಸಿರು ರಕ್ತ ಅಂತ ಹೇಳ್ತೇವೆ. ಈ ಹುಲ್ಲಿನಲ್ಲಿ ಇರ್ತಕ್ಕಂಥ chlorophyll doctor Howard Westcott, America ಅವರು ಸಂಶೋಧನೆ ಮಾಡಿರೋ ಪ್ರಕಾರ ಶರೀರದ ಯಾವುದೇ ಭಾಗದಲ್ಲಿ ಕೊಳೆತ ಪ್ರಾರಂಭವಾದರೆ ಅದನ್ನು ತೊಡೆದು ಹಾಕಿ ಸ್ವಸ್ಥ ಜೀವ ಕಣಗಳನ್ನು ಸೃಷ್ಟಿಸುವ ವಿಶೇಷ ಅಂಶವನ್ನು ಈ ಕ್ಲೋರೋಫಿಲ್ ಹೊಂದಿದೆ ಅಂತಕ್ಕಂಥದ್ದನ್ನು ಡಾಕ್ಟರ್ ಗೋಪಾಲಕೃಷ್ಣ ರಾಯರು ತಮ್ಮ ಗ್ರಂಥದಲ್ಲಿ ಹೊರಗೆಡಹಿದ್ದಾರೆ. ಸಿದ್ಧರು ತಮಿಳುನಾಡಿನಲ್ಲಿ ಮಾಡ್ತಾ ಇದ್ದಂಥ ಕ್ರಮ ಹೇಗಪ್ಪ ಅಂತಂದರೆ, ಗರಿಕೆ ಹುಲ್ಲಿನ ಬೇರುಗಳನ್ನು ಹಾಲಿನೊಂದಿಗೆ ಕಷಾಯ ಮಾಡಿ ಸೇವಿಸ್ತಾ ಇದ್ರಂತೆ. ಅವರ ಆಯುಷ್ಯ ಎಷ್ಟಾಗುತ್ತೆ? ಸುಮಾರು 200 ವರ್ಷಗಳ ಕಾಲ ಜೀವಿಸ್ತಾ ಇದ್ರು ಅನ್ನುವಂಥ ವಿಶೇಷ ಅಂಶವನ್ನು ಹೆಸರಾಂತ ಡಾಕ್ಟರ್ ವೆಣ್ಮದಿಯನ್ ಸಿದ್ಧವೈದ್ಯರು ಇದನ್ನು ಅಭಿಪ್ರಾಯ ಪಡ್ತಾರೆ. ಅಂತಂದರೆ ನಮ್ಮ ಆಯುಷ್ಯವನ್ನು ಹೆಚ್ಚಿಸುತ್ತೆ ಅನ್ನೋದು ನಮಗೆ ಖಾತ್ರಿ ಆಗುತ್ತೆ. ಹೇಗೆ ಆಯುಷ್ಯ ಹೆಚ್ಚಿಸುತ್ತೆ? ರೋಗಿಗಳಾಗಿ ಅಷ್ಟು ವರ್ಷಗಳ ಇರಲಿಕ್ಕೆ ಸಾಧ್ಯವೇ ಇಲ್ಲ. ರೋಗಗಳಿಂದ ದೂರ ಮಾಡಿ ನಮ್ಮನ್ನು ಆರೋಗ್ಯವಂತರನ್ನಾಗಿ ಮುಂದುವರೆಸಿ ದೀರ್ಘಾಯುಷ್ಯ ಇರುವಂತೆ ಮಾಡುತ್ತೆ. ಧನ್ವಂತರಿ ನಿಘಂಟಿನಲ್ಲಿ ಗರಿಕೆಯ ಔಷಧೀಯ ಗುಣಗಳ ಬಗ್ಗೆ ಹಾಡಿ ಹರಸಿದೆ ಅನ್ನೋಂಥ ಅಂಶವನ್ನು ಡಾಕ್ಟರ್ ಗೋಪಾಲಕೃಷ್ಣ ರಾಯರು ಹೇಳ್ತಾರೆ. ಅಂದರೆ ಅದು ಎಷ್ಟು ಮಟ್ಟಿಗೆ ಉಪಯುಕ್ತವಾಗಿದೆ ಅನ್ನೋದನ್ನು ತಾವು ತಿಳಿದುಕೋಬಹುದು. ಗರಿಕೆಯಲ್ಲಿ ದರ್ಭ, ನಲ, ಕುಶ, ಮುಂಜ ಈ ರೀತಿಯಾಗಿ ವಿಧಗಳು ಇದೆ. ಆದರೆ ನಾವು ವಿಘ್ನೇಶ್ವರನಿಗೆ ಪೂಜೆಗೆ ಅಂತ ನಾವೇನು ಬಳಸ್ತೀವಿ ಕುಶ ಜಾತಿಯ ಗರಿಕೆ ಹುಲ್ಲು, ಅದು ಆದರೂ ಸಹ ನಮಗೆ ಉಪಯೋಗಿಸಲಿಕ್ಕೆ ಸಾಕು.
ಹಸು, ಕರು, ಆನೆ ಇವೆಲ್ಲವೂ ಸಹ ಯಾವುದೇ ರೀತಿಯಾದಂಥ ಅಸ್ವಸ್ಥತೆ ಉಂಟಾದಲ್ಲಿ ಈ ಗರಿಕೆ ಹುಲ್ಲು ರಸ ಸೇವನೆ ಮಾಡೋದ್ರಿಂದ ಅವು ಸದಾಕಾಲ ಆರೋಗ್ಯವಂತರಾಗಿ ಮುಂದುವರಿಯೋಕ್ಕೆ ಸಾಧ್ಯ ಆಗಿರುತ್ತೆ. ಅಂಥದ್ರಲ್ಲಿ ನಾವು ತುಳಿದುಕೊಂಡು ತಿರುಗಾಡ್ತೇವೆ. ಇಂತಹ ಗರಿಕೆ ಹುಲ್ಲು ಅದೆಷ್ಟು ಔಷಧೀಯ ಗುಣಗಳನ್ನು ಹೊಂದಿದೆ ಅಂತಂದರೆ ನಾವು ಅದನ್ನು ಬಳಕೆ ಮಾಡಿದ್ರೆ ಮಾತ್ರ ನಮಗೆ ಅದರ ಉಪಯೋಗ ನಮಗೆ ತಿಳಿಯುತ್ತೆ. ಗರಿಕೆ ಹುಲ್ಲಿನಲ್ಲಿ ಏನೇನಪ್ಪ ಇದೆ ಅಂದರೆ ಕ್ಯಾಲ್ಸಿಯಂ ಇದೆ, ಪೊಟ್ಯಾಷಿಯಂ ಇದೆ, ರಂಜಕ ಮುಂತಾದ ಅನೇಕ ಔಷಧೀಯ ಅಂಶಗಳಿದೆ. ಜೊತೆಗೆ ವೈಟಮಿನ್ ಬಿ ಮತ್ತು ಸಿ ಜೀವಸತ್ವಗಳು ಅದರಲ್ಲಿ ಇದೆ. ಈಗ ಗರಿಕೆ ರಸವನ್ನು ತಯಾರಿಸುವ ಕ್ರಮ ಹೇಗೆ, ಸೇವಿಸೋದು ಹೇಗೆ ನೋಡೋಣ. ಸುಮಾರು ಒಂದು 50 ಗ್ರಾಮಷ್ಟು ಗರಿಕೆ ಹುಲ್ಲು ಅಥವಾ ಒಂದು ಅರ್ಧ ಹಿಡಿಯಷ್ಟು, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಒಂದು ಅರ್ಧ ಹಿಡಿಯಷ್ಟು ಗರಿಕೆ ಹುಲ್ಲನ್ನು ಸಂಗ್ರಹಿಸಿ ಬೇರುಗಳನ್ನು ತೆಗೆದುಹಾಕಿ ಕಾಂಡದ ಭಾಗವನ್ನು ನೀರಿನಲ್ಲಿ ಚೆನ್ನಾಗಿ ತೊಳಿಬೇಕು. ಒಂದು ಬೇಸಿನ್ನಲ್ಲಿ ಸಾಕಷ್ಟು ನೀರು ಹಾಕಿ ಅದರಲ್ಲಿ ಈ ಗರಿಕೆ ಹುಲ್ಲನ್ನು ಚೆನ್ನಾಗಿ ತೊಳಿಬೇಕು. ತೊಳೆಯುವಾಗ ಬೇಕಾಗಿದ್ದರೆ ಅರಿಶಿನ ಕೊಂಬಿನ ಪುಡಿಯನ್ನು ಒಂದು ಚಿಟಿಕೆ, ಒಂದು ಚಮಚ ಉಪ್ಪು ಬೆರೆಸಿ ಆ ನೀರಿನಲ್ಲಿ ಚೆನ್ನಾಗಿ ಶುಭ್ರಗೊಳಿಸ್ತಕ್ಕಂಥದ್ದು ಒಳ್ಳೆಯ ಕ್ರಮ. ತದನಂತರ ರನ್ನಿಂಗ್ ವಾಟ್ರಲ್ಲಿ ಕೊಳಾಯಲ್ಲಿ ನೀರಿಗೆ ಹಿಡಿದು ಅದನ್ನು ಶುಭ್ರಗೊಳಿಸಿ ತದನಂತರ ಸಣ್ಣಗೆ ಕತ್ತರಿಸಿ ಅದನ್ನು ಮಿಕ್ಸಿಗೆ ಹಾಕಿ ಒಂದು ಲೋಟ ನೀರು ಹಾಕಿ ಅದನ್ನು 5 ನಿಮಿಷಗಳ ಕಾಲ ಗ್ರೈಂಡ್ ಮಾಡೋದು. ಗಟ್ಟಿ ದ್ರವರೂಪಕ್ಕೆ, ಅಂದರೆ ಪಾಯಸ ಇದ್ದಂಗಿರುತ್ತೆ ಅದು. ದ್ರವರೂಪದ ಪೇಸ್ಟನ್ನು ಒಂದು ಹತ್ತಿ ಬಟ್ಟೆಯಲ್ಲಿ ಶೋಧಿಸಿ ಅದಕ್ಕೆ 1 ಅಥವಾ 2 ಚಮಚೆ ಜೇನನ್ನು ಬೆರೆಸಿ ಬೆಳಗ್ಗೆ ಎದ್ದು ಕೂಡಲೇ ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ನಿಧಾನವಾಗಿ ಸೇವಿಸ್ತಾ ಬರಬೇಕು. ಘಟಘಟ ಕುಡಿಬಾರ್ದು. ನಾವು ಕಾಫಿ, ಟೀ ಬಿಸಿಯನ್ನು ಹೇಗೆ ತೆಗೆದುಕೊಳ್ತೀವಿ ಆ ರೀತಿ ಸ್ವಲ್ಪ ಸ್ವಲ್ಪವೇ ಸೀಪುತ್ತಾ ನಾವು ಕುಡಿಬೇಕು. ಬಾಯಿಯಲ್ಲಿನ ಲಾಲಾರಸ ಗರಿಕೆ ರಸದೊಂದಿಗೆ ಬೆರೆತು ನಮ್ಮ ಶರೀರಕ್ಕೆ, ಜಠರಕ್ಕೆ ಹೋಗಬೇಕಾಗುತ್ತೆ. ತಮಗೆಲ್ಲ ಗೊತ್ತಿರೋ ಹಾಗೆ ಲಾಲಾರಸದಲ್ಲಿ ಜೀರ್ಣ ಕ್ರಿಯೆ ಅಲ್ಲಿಂದಲೇ ಶುರುವಾಗುತ್ತೆ. ಜೊತೆಗೆ ಅದರಲ್ಲಿ ಮಲ ವಿಸರ್ಜಕ ಕೂಡ ಇದೆ. ಒಂದು ವೇಳೆ ಬೆಳಗ್ಗೆ ಎದ್ದು ಕೂಡಲೇ ನೀರು ಕೊಡೋ ಅಭ್ಯಾಸ ಇದ್ದಲ್ಲಿ 1-2 ಗ್ಲಾಸು ನೀರನ್ನು ಬೆಳಗ್ಗೆ ಸ್ವಲ್ಪ ಸ್ವಲ್ಪನೇ ಕುಡಿದು ಒಂದು ಅರ್ಧ ಗಂಟೆ ಬಿಟ್ಟು ತದನಂತರ ಗರಿಕೆ ರಸವನ್ನು ಸೇವಿಸಬಹುದು ಅಥವಾ ನೇರವಾಗಿಯೇ ಗರಿಕೆ ರಸವನ್ನು ಸೇವಿಸಬಹುದು. ಗರಿಕೆ ರಸವನ್ನು ಸೇವಿಸಿದ 1 ಗಂಟೆಯ ತರುವಾಯ ನಾವು ಬೆಳಗಿನ ಉಪಾಹಾರವನ್ನು ಸೇವನೆ ಮಾಡ್ಬೋದು. ನಾವೇನು ಇಡ್ಲಿ, ದೋಸೆ, ಉಪ್ಪಿಟ್ಟು ಮುಂತಾದಂಥ ಉಪಾಹಾರವನ್ನು ತೆಗೆದುಕೊಳ್ತೀವಿ, ಗರಿಕೆ ರಸ ಸೇವಿಸಿದ 1 ಗಂಟೆ ನಂತರ ಸೇವನೆ ಮಾಡ್ಬೋದು. ಇನ್ನೂ ಹೆಚ್ಚು ಉಪಯೋಗ ಆಗಬೇಕು, ಗರಿಕೆ ಹುಲ್ಲಿನ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅಂತಂದರೆ ಮತ್ತೊಂದು ವಿಧಾನ ತಾವು ಅನುಸರಿಸ್ಬೋದು. ಗರಿಕೆ ರಸವನ್ನು ಸೇವಿಸಿದ ಒಂದು ಮುಕ್ಕಾಲು ಗಂಟೆ 1 ಗಂಟೆ ಬಿಟ್ಟು ಸಿಹಿ ಹಣ್ಣುಗಳು, ಪಪ್ಪಾಯ, ಸಪೋಟ ಮುಂತಾದಂತಹ ಸಿಹಿ ಹಣ್ಣುಗಳನ್ನು ಮಾತ್ರ ಸೇವನೆ ಮಾಡ್ತಕ್ಕಂಥದ್ದು. ನಮಗೆ ಎಷ್ಟು ತೃಪ್ತಿ ಅಷ್ಟನ್ನು ಸೇವನೆ ಮಾಡ್ಬೋದು, ಯಾವುದೇ ರೀತಿಯಾದಂತಹ ತೊಂದರೆಯೂ ಆಗೋದಿಲ್ಲ. ನಂತರ ಸುಮಾರು 12 ಗಂಟೆ ಅಷ್ಟೊತ್ತಿಗೆ ಊಟ, ಮಾಮೂಲು ಊಟ ಏನು ಮಾಡ್ತೇವೆ ಅದು. ಸಂಜೆ ಊಟ ಸೂರ್ಯಾಸ್ತ ಆಗೋದ್ರೊಳಗೆ ಸುಮಾರು ಸಂಜೆ 6 ಗಂಟೆ ಅಷ್ಟರಲ್ಲಿ ಇನ್ನು ಮತ್ತೊಂದು ರಾತ್ರಿಯೇ ಊಟ. ಇಷ್ಟನ್ನು ಮಾಡಿದ್ರೆ ಸಾಕಾಗತ್ತೆ. ಮಧ್ಯಾಹ್ನದ ಊಟದಲ್ಲಿ ಹಸಿ ತರಕಾರಿಗಳು ಸಾಕಷ್ಟು ಸೇರಿಸ್ಕೊಳ್ತಕ್ಕಂಥದ್ದು, ಪುಲ್ಕ ಅಂದರೆ ಸುಕ್ಕ ಚಪಾತಿ, ಸೊಪ್ಪಿನ ಪಲ್ಯ ಈ ರೀತಿಯಾದಂಥವನ್ನು ಬಳಸ್ಬೋದು. ಸಾಧ್ಯವಿದ್ದರೆ ಮೊಳಕೆ ಕಾಳುಗಳು, ಹಸಿ ಮೊಳಕೆ ಕಾಳುಗಳು, ಕಡಲೆಕಾಳು, ಹೆಸರುಕಾಳು, ಅನಂತರ ಆಲ್ಫಾ ಆಲ್ಫಾ, ಮೆಂತ್ಯ ಮುಂತಾದವುಗಳನ್ನ ಮೊಳಕೆ ಬರೆಸಿ ನಾವು ಊಟದ ಜೊತೆ ಸೇವನೆ ಮಾಡ್ಬೋದು. ರಾತ್ರಿ ಊಟದಲ್ಲಿ ನಾವು ಹಿಟ್ಟು, ಅನ್ನ ಇವೆಲ್ಲವನ್ನು ಮಿತ ಪ್ರಮಾಣದಲ್ಲಿ ಬೇಕಿದ್ರೆ ತೆಗೆದುಕೊಂಡು, ಜೊತೆಗೆ ಹಬೆನಲ್ಲಿ ಬೆಂದಂತಹ ತರಕಾರಿಗಳು, ಗಡ್ಡೆಕೋಸು, ಬೀಟ್ರೂಟು, ಮುಲ್ಲಂಗಿ ಮುಂತಾದವುಗಳನ್ನೆಲ್ಲ ನಾವು ಸೇವನೆ ಮಾಡ್ಬೋದು. ಡಯಾಬಿಟಿಸ್ ಇರ್ತಕ್ಕಂಥವರು ಬೀಟ್ರೂಟನ್ನು ತೆಗೆದುಕೊಳ್ತಾ ಇರೋದು ಒಳ್ಳೆಯದು. ಕಾರಣ ಅದರಲ್ಲಿ ಸಕ್ಕರೆಯನ್ನು ತಯಾರು ಮಾಡ್ತಾರೆ. ರಾತ್ರಿ ಊಟ ಮುಗಿದ ನಂತರ ಸುಮಾರು 2 ಗಂಟೆ ಕಾಲ ಬಿಟ್ಟು ನಂತರ ನಾವು ನಿದ್ರಿಸೋದು ಬಹಳ ಒಳ್ಳೆಯ ಕ್ರಮವಾಗುತ್ತೆ. ಗರಿಕೆಗೆ ಸ್ತ್ರೀಯರಿಗೆ ಮಾತೆ ಎನ್ನುವ ಅಂಶವನ್ನು ಹೇಳ್ತಾರೆ. ಸ್ತ್ರೀಯರಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ, ಮಾಸಿಕ ತೊಂದರೆಗಳಾಗಲಿ, ಯಾವುದೇ ತೊಂದರೆ ಇದ್ದರೂ ಕೂಡ ಗರಿಕೆ ರಸ ಸೇವನೆಯಿಂದ ತುಂಬ ಅನುಕೂಲ ಆಗುತ್ತೆ. ಇದರ ಉಪಯೋಗಗಳು ಏನೇನಪ್ಪ ಅಂತ ಹೇಳಿದರೆ ಬಹಳಷ್ಟು ಉಪಯೋಗಗಳಿದೆ. ಪಾಣಾಜೆಯ ಡಾಕ್ಟರ್ ವೆಂಕಟರಾಮ್ ದೈತೋಟರವರು ಮೂಲಿಕಾ ವೈದ್ಯರೊಬ್ಬರಿದ್ದರು. ಅವರು ಯಾವುದೇ ಮೂಲಿಕೆ ರಸವನ್ನು ರೋಗ ನಿವಾರಣೆಗೆ ಕೊಡೋದಾದರೂ ಸಹ ಪ್ರಾಥಮಿಕ ಹಂತದಲ್ಲಿ ಗರಿಕೆ ಹುಲ್ಲಿನ ರಸವನ್ನು ಕಂಪಲ್ಸರಿ ಮಾಡಿದರು. ಪ್ರತಿದಿನ ಗರಿಕೆ ಹುಲ್ಲಿನ ರಸವನ್ನು ಸೇವಿಸಿ ನಂತರ ಅವ್ರು ಕೊಡ್ತಕ್ಕಂಥ ಮೂಲಿಕೆ ರಸವನ್ನು ಸೇವನೆ ಮಾಡೋದು ಅವ್ರ ಕ್ರಮವಾಗಿತ್ತು. ಇದು ರಕ್ತವನ್ನು ಶುದ್ಧೀಕರಿಸುವ ವಿಶೇಷ ಗುಣವನ್ನು ಹೊಂದಿದೆ. ಪದೇ ಪದೇ ಮೂತ್ರ ಹೋಗ್ತಾ ಇರ್ತಕ್ಕಂಥ ಡಯಾಬಿಟಿಸ್ ಇನ್ಸಿಪಿಡಿಸ್ ಅಂತ ಹೇಳ್ತಾರೆ. ಅಂಥ ಸಂದರ್ಭಗಳಲ್ಲಿ ಇದು ಬಹಳ ಹೆಚ್ಚು ಅನುಕೂಲವಾಗಿ ಪರಿಣಾಮಕಾರಿಯಾಗಿರುತ್ತೆ. ಗರಿಕೆ ರಸವನ್ನು ಸೇವಿಸುವ ಇಂತಹ ವ್ಯಕ್ತಿಗಳು, ಪದೇ ಪದೇ ಮೂತ್ರ ಹೋಗ್ತಾ ಇರ್ತಕ್ಕಂತಹ ವ್ಯಕ್ತಿಗಳು ಗರಿಕೆ ರಸವನ್ನು ಸೇವಿಸಿದ ಕೇವಲ 2 ಗಂಟೆ ಅಂತರದೊಳಗೇನೆ ಅದು ಹದ್ದುಬಸ್ತಿಗೆ ಬರುತ್ತೆ, ನಿಯಂತ್ರಣಕ್ಕೆ ಬರುತ್ತೆ. ಇಂಜೆಕ್ಷನ್ ಕೊಟ್ಟ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಅಷ್ಟು ಶಕ್ತಿಯುತವಾಗಿ ಅದು ಕೆಲಸ ಮಾಡುತ್ತೆ. ನಾವು ಗರಿಕೆ ರಸವನ್ನು ಸೇವಿಸುವಾಗ ಜೇನನ್ನು ಬೆರೆಸ್ತಕ್ಕಂಥದ್ದು ಬಹಳ ಮುಖ್ಯ. ಕಾರಣ ಏನಪ್ಪ ಅಂತಂದರೆ, ಜೇನು ಏನಪ್ಪ ಕೆಲಸ ಮಾಡುತ್ತೆ ಅಂದರೆ, ಗರಿಕೆ ಹುಲ್ಲಿನಲ್ಲಿರುವಂತಹ ಏನೇನು ಔಷಧೀಯ ಅಂಶಗಳಿದೆ ಅದನ್ನು ನಮ್ಮ ಶರೀರದ ಒಂದೊಂದು ಸೆಲ್ಗೂ ಸಹ ತಲುಪಿಸುವಂತಹ ವಿಶೇಷ ಕಾರ್ಯವನ್ನು ಮಾಡುತ್ತೆ. It works like a catalyst. It will speed up the process. ಏನು ಕೆಲಸ ಮಾಡುತ್ತೆ ಅದನ್ನು ಬಹಳ ಶೀಘ್ರವಾಗಿ ಮಾಡುತ್ತೆ, ಬಹಳ ಎಫೆಕ್ಟಿವ್ ಆಗಿ ಮಾಡುತ್ತೆ. ಮಲಬದ್ಧತೆಯನ್ನು ಅದು ನಿವಾರಣೆ ಮಾಡುತ್ತೆ. ಮಲಬದ್ಧತೆ ನಿವಾರಣೆ ಆಗೋದ್ರಿಂದ ಸಹ ಬಹಳಷ್ಟು ಕಾಯಿಲೆಗಳು ನಮಗೆ ಹದ್ದುಬಸ್ತಿಗೆ ಬರುತ್ತೆ. Constipation is the father of all disease ಅಂತ ಪ್ರಕೃತಿ ಚಿಕಿತ್ಸೆಯಲ್ಲಿ ಹೇಳಲಾಗುತ್ತೆ. ಅನೇಕ ಕಾಯಿಲೆಗಳಿಗೆ ಮೂಲ ಕಾರಣ ಮಲಬದ್ಧತೆ ಆಗಿರುತ್ತೆ. ನಾರಿನಂಶವಿರುವಂತಹ ನಾವು ಆಹಾರವನ್ನು ಸೇವನೆ ಮಾಡೋದ್ರಿಂದ ಈ ಮಲಬದ್ಧತೆಯನ್ನು ನಿವಾರಣೆ ಮಾಡ್ಕೊಳ್ಬೋದಾಗಿದೆ. ಮುಖ್ಯವಾಗಿ ಗರಿಕೆ ಹುಲ್ಲಿನ ರಸವನ್ನು ಸೇವನೆ ಮಾಡೋದ್ರಿಂದ ನಮಗೆ ಮಲಬದ್ಧತೆ ಖಂಡಿತ ಅನುಕೂಲ ಆಗೇ ಆಗತ್ತೆ. ಮಧುಮೇಹ ಇರ್ತಕ್ಕಂಥವರು ಸಹ ಜೇನನ್ನು ಬೆರೆಸಿ ತೆಗೆದುಕೊಳ್ಳಲು ಯಾವುದೇ ರೀತಿಯಾದಂತಹ ಬಾಧಕವಿರೋದಿಲ್ಲ. ಆದಾಗ್ಯೂ ಅದರ ಬಗ್ಗೆ ಭಯ ಇರುವಂಥವರು ಹಾಗೆ ಜೇನನ್ನು ಬೆರೆಸದೇನೆ ಹಾಗೆ ಸೇವನೆ ಮಾಡ್ಬೋದು. ಇಲ್ಲ ಜೇನನ್ನು ಬೆರೆಸಿ ಸೇವನೆ ಮಾಡೋದಾದರೆ 4-5 ದಿನಗಳಿಗೊಮ್ಮೆ ಬ್ಲಡ್ ಶುಗರ್ ಲೆವೆಲ್ ಎಷ್ಟಿದೆ, ರಕ್ತದಲ್ಲಿ ಸಕ್ಕರೆ ಅಂಶ ಎಷ್ಟಿದೆ ಅನ್ನೋದನ್ನು ಮನೆಯಲ್ಲೇ ಗ್ಲೂಕೋಮೀಟರ್ ಇಟ್ಕೊಂಡು ಅವರು ಆಗಾಗ ಚೆಕ್ ಮಾಡ್ಕೊಳ್ತಾ ಇದ್ದರೆ ಅದು ಅವ್ರಿಗೆ ತುಂಬ ಅನುಕೂಲ ಆಗತ್ತೆ. ಮೂತ್ರದಲ್ಲಿ ರಕ್ತ ಹೋಗುವ ಸಂದರ್ಭ ಇದ್ದರೆ ಗರಿಕೆ ರಸಕ್ಕೆ ಕೆಂಪು ಕಲ್ಲು ಸಕ್ಕರೆ ಹಾಗೂ ಸ್ವಲ್ಪ ಚಿಟಿಕೆ ಏಲಕ್ಕಿ ಬೆರೆಸಿ ಸೇವನೆ ಮಾಡೋದ್ರಿಂದ ಇದು ನಿಯಂತ್ರಣಕ್ಕೆ ಬರುತ್ತೆ. ಡಾಕ್ಟ್ರೇ ಯಾವುದಾದ್ರೂ ಒಂದು ಒಳ್ಳೆ ಟಾನಿಕ್ ಬರೆದು ಕೊಡಿ ಅಂತ ಅನೇಕರು ಕೇಳೋದುಂಟು, ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ. ಇದು ಒಂದು ಟಾನಿಕ್ ರೀತಿ ಕೆಲಸ ಮಾಡಬೇಕಿದ್ರೆ ಏನಪ್ಪ ಮಾಡಬೇಕು ಅಂತಂದರೆ, ಗರಿಕೆ ರಸಕ್ಕೆ ಕೆಂಪು ಕಲ್ಲು ಸಕ್ಕರೆ ಜೊತೆಗೆ ಒಂದು ಚಿಟಿಕೆ ಏಲಕ್ಕಿ ಹಾಕಿ ಧನಿಯಾ ಸ್ವಲ್ಪ ಸೇರಿಸಿ ಕಷಾಯ ಮಾಡಿ ಸೇವಿಸೋದ್ರಿಂದ ಇದು ಒಂದು ಶಕ್ತಿವರ್ಧಕವಾಗಿ ಖಂಡಿತ ಕೆಲಸ ಮಾಡುತ್ತೆ. ಡಾಕ್ಟರ್ ವೆಂಕಟರಾಮ್ ದೈತೋಟರವರ ಒಂದು ಸೂತ್ರದ ಪ್ರಕಾರ ಹರ್ಪಿಸ್ ಅಂದರೆ ಸರ್ಪಸುತ್ತು ಅಂತ ಹೇಳ್ತಾರೆ. ಮೈ ಮೇಲೆ ಅಲ್ಲಲ್ಲೇ ಸುಟ್ಟ ಗಾಯಗಳ ರೀತಿ ಬೊಬ್ಬೆ ಎದ್ದಿರುತ್ತೆ, ಇದಕ್ಕೆ ಹರ್ಪಿಸ್ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಕೆಲವೊಂದು ಔಷಧಿಗಳನ್ನು ಅದರ ಮೇಲೆ ಹಚ್ಚಿದಾಗಲೂ ಸಹ, ಎಕ್ಸ್ಟರ್ನಲ್ ಆಗಿ ಹೊರಗಡೆ ಹಚ್ಚಿದಾಗಲೂ ಕೂಡ, ಔಷಧವನ್ನು ಸೇವನೆ ಮಾಡಿದಾಗಲೂ ಕೂಡ ಅದು ಉರಿ ಆದಷ್ಟು ಬೇಗ ಅಷ್ಟು ಬೇಗ ಕಮ್ಮಿ ಆಗೋದಿಲ್ಲ. 15-20 ದಿವಸ ಸಾಮಾನ್ಯವಾಗಿ ಹಾಗೆ ಉರಿ ಇದ್ದೇ ಇರುತ್ತೆ. ಅಂಥ ಸಂದರ್ಭಗಳಲ್ಲಿ ಗರಿಕೆ ತುಂಬ ಉಪಯೋಗವಾಗುತ್ತೆ. ನನ್ನ ತಂದೆಯವರು ಶ್ರೀಯುತ ಎಚ್ ರಾಮಶೆಟ್ಟಿಯವರು, ಅವರು ಸುಮಾರು 82ನೇ ವಯಸ್ಸಲ್ಲಿ ಅವರಿಗೆ ಲಕ್ವಾದಿಂದ ಪೀಡಿತರಾಗಿದ್ದರು. ಬಲಗೈ ಬಲಗಾಲು ಅವರಿಗೆ ನಿಷ್ಕ್ರಿಯವಾಗಿತ್ತು. ಮಾತುಗಳು ಸಹ ಭಾಳ ತೊದಲು ಮಾತುಗಳನ್ನು ಆಡ್ತಾಯಿದ್ರು. ಅವರು ಚಿನ್ಮಯ ಮಿಷನ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು. ಒಂದು ವಾರದ ಬಳಿಕ ಡಾಕ್ಟರ್ ಹೇಳಿದ್ರು, ಅವರಿಗೆ ನಾಡಿ ಸರಿಯಾಗಿ ಸಿಗ್ತಾ ಇಲ್ಲ, ಅವರು ಯಾವುದೇ ಗಳಿಗೆಯಲ್ಲಿ ಸಾವನ್ನಪ್ಪಬಹುದು ಅನ್ನೋ ಅಂಶ ಹೇಳಿದರು. ನಾನು ತಕ್ಷಣ ಮನೆಗೆ ಹೋಗಿ ಗರಿಕೆ ಹುಲ್ಲಿನ ಗಟ್ಟಿ ರಸವನ್ನು ತಂದು ಎಳನೀರಲ್ಲಿ ಬೆರೆಸಿ ಅದನ್ನು ಸ್ಪೂನ್ ಫೀಡಿಂಗ್ ಮಾಡಿದೆ. ಅವರು ಬಾಯಿ ಕೂಡ ಬಿಡ್ತಾ ಇರಲಿಲ್ಲ, ಹಲ್ಲು ಕಚ್ಕೊಂಡು ಬಿಟ್ಟಿದ್ದರು. ಸ್ಪೂನ್ನಲ್ಲಿ ಆ ರಸವನ್ನು ಅವರ ಬಾಯಿಗೆ ಬಿಡ್ತಾ ಬಂದಾಗ ಕೇವಲ 20 ನಿಮಿಷಗಳಲ್ಲಿ ಅವರು ಹಳದಿ ಹಸಿರು ಬಣ್ಣದ ವಾಂತಿ ಮಾಡಿಕೊಂಡ್ರು. ಇನ್ನು ಕ್ರಮೇಣ ಅವರ ನಾಡಿ ಬಡಿತ ಹೆಚ್ಚುತ್ತಾ ಬಂದು ಕೇವಲ 2-3 ಗಂಟೆಗಳ ಅವಧಿಯಲ್ಲಿ ಅವರು ನಾರ್ಮಲ್ ಸ್ಥಿತಿಗೆ ಬಂದರು. ಅದಾದ ನಂತರ 8 ವರ್ಷಗಳ ಕಾಲ ಬದುಕಿದ್ರು. ಇದೇ ರೀತಿ ಶ್ರೀಯುತ ನೀಲಕಂಠನ್ 65 ವರ್ಷದ ವಯೋವೃದ್ಧರು ಮಲ್ಲೇಶ್ವರಂನ ಶೇಖರ್ ನರ್ಸಿಂಗ್ ಹೋಮ್ಗೆ ದಾಖಲಾಗಿದ್ದರು. ಕಾರಣ ತುಂಬ ಅಸ್ತಮಾ ತೊಂದರೆಯಿಂದ ಅವರು ಬಳಲ್ತಾ ಇದ್ದರು. ಅವರಿಗೆ ಡಯಾಬಿಟಿಸ್ ಕೂಡ ಇತ್ತು, ಒಂದು ಕಾಲು ಕೂಡ ತೆಗೆದಿದ್ರು. ಅವರು ಸುಮಾರು 15 ದಿನಗಳ ಕಾಲ ಅವರು ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದರು. 15 ದಿನಗಳ ನಂತರ ಒಂದು ತೊಂದರೆ ಕಾಣಿಸ್ಕೊಳ್ತು. ಅವರ ಕರುಳಲ್ಲಿ ರಕ್ತ ಒಸರ್ತಾ ಇದೆ, ಬ್ಲೀಡಿಂಗ್ ಆಗ್ತಾ ಇದೆ ಕರುಳಲ್ಲಿ ಅಂತ ಡಾಕ್ಟರ್ ಹೇಳಿದರು. ಅವರಿನ್ನು ಹೇಗಿದ್ರೂ ಬದುಕಲ್ಲ ಅನ್ನೋ ಅಂಶವನ್ನು ಅವರ ಕುಟುಂಬದವರಿಗೆ ತಿಳಿಸಿದರು. ಅವರ ಮಗಳು ಡಾಕ್ಟರ್ CN Sindhu Ayurveda ವೈದ್ಯರು, ಅವರು ಗರಿಕೆ ಹುಲ್ಲಿನ ರಸವನ್ನು ಅವರಿಗೆ ಕುಡಿಸಿದರು. ಮಾರನೇ ದಿವಸ ಬೆಳಗ್ಗೆ ಡಾಕ್ಟರ್ಗೆ ಆಶ್ಚರ್ಯ ಆಗೋ ರೀತಿಯಲ್ಲಿ ರಕ್ತ ಒಸರೋದು ನಿಂತು ಹೋಗಿತ್ತು. ಅದಾದ ನಂತರ ಅವರು ಸಹ ಸುಮಾರು 8-10 ವರ್ಷಗಳ ಕಾಲ ಬದುಕಿದ್ರು. ಈ ರೀತಿ ಸಾವಿನ ಅಂಚಿನಲ್ಲಿ ಇರುವಂತಹ ರೋಗಿಗಳನ್ನು ಸಹ ಈ ಗರಿಕೆ ಹುಲ್ಲು ಪಾರು ಮಾಡ್ತಾ ಇದೆ. ಅಂದರೆ ಅತಿಶಯವಾದ ಔಷಧಿಯ ಗುಣಗಳನ್ನು ನಾವು ಕಾಣಬಹುದಾಗಿದೆ. ಡಾಕ್ಟರ್ ವಿಜಯಾಂಬಿಕಾ ದೇವಿ ಹೋಮಿಯೋಪತಿ ವೈದ್ಯರು, ಅವರು ಸುಮಾರು 65 ವರ್ಷ. ಅವರಿಗೆ ಒಂದೇ ಸಮನೆ ನೆಗಡಿ, ಶೀನು ಇವೆಲ್ಲವೂ ಬರ್ತಕ್ಕಂಥದ್ದು ಒಂದು 8-10 ವರ್ಷಗಳ ಕಾಲ ಇತ್ತು. ಗರಿಕೆ ಹುಲ್ಲಿನ ರಸ ಸೇವನೆಯಿಂದ ಅದರಿಂದ ಪೂರ್ಣ ಗುಣಮುಖರಾದರು. ಸ್ವತಃ ನನಗೇನೇ 14 ವರ್ಷಗಳ ಕಾಲ ಒಂದೇ ಸಮನೆ ನೆಗಡಿ, ಶೀನು ತೊಂದರೆಗಳಿತ್ತು. ಮೈಕೈ ನವೆ, ಉರಿ, ಕಣ್ಣುಗಳ ನವೆ, ಮಲಬದ್ಧತೆ, ಈ ರೀತಿ ಅನೇಕ ತೊಂದರೆಗಳು ಇತ್ತು. ಉಸಿರು ತೆಗೆದುಕೊಳ್ಳೋದು ಕಷ್ಟ, ತೆಗೆದುಕೊಂಡ್ರೆ ಬಿಡೋದು ಕಷ್ಟ, ಆ ರೀತಿ ನನಗೆ ತೊಂದರೆ ಇತ್ತು. ಅನೇಕ ವೈದ್ಯರನ್ನು ಸಂಪರ್ಕಿಸಿ ಔಷಧಗಳನ್ನು ಪಡೆದುಕೊಳ್ತಾ ಇದ್ದೆ. ಕಡೆಗೆ ಸ್ಟೆರಾಯ್ಡ್ ಔಷಧಗಳನ್ನು ಸಹ ಒಂದು 3 ತಿಂಗಳ ಕಾಲ ತೆಗೆದುಕೊಂಡೆ. 14 ವರ್ಷಗಳ ನಂತರ ಸುದೈವ ಎಂಬಂತೆ ನನಗೆ ಈ ಗರಿಕೆ ಹುಲ್ಲಿನ ಜ್ಞಾನ, ಪ್ರಕೃತಿ ಚಿಕಿತ್ಸೆಯ ಜ್ಞಾನ ದೈವವಶಾತ್ ನನಗೆ ದೊರೆಯಿತು. ಆಗ ನನಗೆ ಈ ಸಮಸ್ಯೆಯಿಂದ ಹೊರಬರೋದಕ್ಕೆ ನನಗೆ ಅನುಕೂಲವಾಯಿತು. ಉಸಿರಾಟಕ್ಕೆ ತೊಂದರೆಯಾಗಿ ಮೂಗು ಕಟ್ಕೊಂಡು ಬಿಡ್ತಾಯಿತ್ತು. ಆಗ ಒಟ್ರಿವಿನ್ ಡ್ರಾಪ್ಸನ್ನು ಮೂಗಿಗೆ ಹಾಕ್ತಾಯಿದ್ವು. ಇದರಿಂದಾಗಿ ಏನಾಗ್ತಿತ್ತು ಅಂದರೆ, ಯಾವುದೇ ಎಣ್ಣೆಗಳಾಗಲಿ, ಕಡಲೆಕಾಯಿ ಎಣ್ಣೆ ಆಗಲಿ, ಹರಳೆಣ್ಣೆ ಆಗಲಿ, ಎಳ್ಳೆಣ್ಣೆ ಆಗಲಿ, ಇದು ಯಾವ ಸ್ಮೆಲ್ ಇದೆ, ಯಾವ ವಾಸನೆ ಇದೆ ಅಂತಂದರೆ ಆ ಗ್ರಹಣ ಶಕ್ತಿನೇ ನನಗಿರಲಿಲ್ಲ. ಅಷ್ಟರ ಮಟ್ಟಿಗೆ ತೊಂದರೆ ಆಗಿತ್ತು. ಈ ಸಂದರ್ಭದಲ್ಲಿ ನಾನು ಗರಿಕೆ ಹುಲ್ಲಿನ ರಸ, ತಮಗೀಗಾಗಲೇ ಹೇಳಿದಂತೆ ಬೆಳಗ್ಗೆ ಹೊತ್ತು ಹಣ್ಣುಗಳು ತೆಗೆದುಕೊಳ್ತಕ್ಕಂಥದ್ದು, ಮಧ್ಯಾಹ್ನದ ಹೊತ್ತು ಹಸಿ ತರಕಾರಿಗಳು ಹಾಗೂ ಮೊಳಕೆ ಕಾಳುಗಳು, ಸಂಜೆ ಬೇಯಿಸಿದ ತರಕಾರಿಗಳು, ಸುಕ್ಕ ಚಪಾತಿ, ಸೊಪ್ಪಿನ ಪಲ್ಯ, ಈ ರೀತಿ ಎಲ್ಲ ತೆಗೆದುಕೊಳ್ಳೋದಕ್ಕೆ ಶುರು ಮಾಡಿದೆ. ಕೇವಲ 3 ವಾರಗಳಲ್ಲಿ ನನಗೆ ಈ ತೊಂದರೆಯಿಂದ ಹೊರಬರೋದಕ್ಕೆ ಸಾಧ್ಯ ಆಯಿತು. ನನ್ನ ತಾಯಿಯವರು ಸುಮಾರು 86ನೇ ವಯಸ್ಸಲ್ಲಿ ಶ್ರೀಮತಿ ಲಕ್ಷ್ಮಮ್ಮನವರು, ಅವರಿಗೆ ಎಡಿಮಾ ಅಂತ ಹೇಳ್ತಾರೆ. ಮುಖ ಎಲ್ಲ ಊದ್ಕೊಂಡ್ಬಿಟ್ಟು, ಕಣ್ಣುಗಳು ಎಷ್ಟು ಕಿರಿದಾಗಿ ಕಾಣ್ತಾ ಇತ್ತು ಅಂದರೆ ಅಷ್ಟರ ಮಟ್ಟಿಗೆ ಮುಖ ಎಲ್ಲ ಊದ್ಕೊಂಡ್ಬಿಟ್ಟಿತ್ತು. ಅನೇಕ ವೈದ್ಯರುಗಳು ಹೇಳಿದ್ರು ಮೂತ್ರದಲ್ಲಿ ಅಲ್ಬುಮಿನ್ ಹೋಗ್ತಾ ಇದೆ, ಇದರಿಂದಾಗಿಯೇ ಇದು ಈ ತೊಂದರೆ ಇದೆ ಅಂತ. ಯಾವ ಲ್ಯಾಬಲ್ಲಿ ಚೆಕ್ ಮಾಡಿಸಿದ್ರು ಕೂಡ ಯಾವ ಅಲ್ಬುಮಿನೂ ಹೋಗ್ತಾ ಇರಲಿಲ್ಲ, ಎಲ್ಲ ನಾರ್ಮಲ್ ಇದೆ ಅಂತ ಬರ್ತಾಯಿತ್ತು. ಆದರೂ ಯಾರೂ ಕೂಡ ಕಂಡುಹಿಡಿಯೋಕ್ಕಾಗಿರಲಿಲ್ಲ. ಕಡೆಗೆ ಸೆಂಟ್ ಮಾರ್ತಾಸ್ ಆಸ್ಪತ್ರೆಯಲ್ಲಿ ನಾವು ಅವ್ರನ್ನ ದಾಖಲು ಮಾಡಿದ್ವು ಒಳರೋಗಿಯಾಗಿ. ಅಲ್ಲೂ ಕೂಡ ಮೂತ್ರವನ್ನು ಪರೀಕ್ಷಿಸಲಾಗಿ ಅಲ್ಬುಮಿನ್ ಹೋಗ್ತಾ ಇಲ್ಲ ಅಂತಲೇ ಕಂಡು ಬಂತು. ಕಡೆಗೆ ಅವ್ರನ್ನ ಮನೆಗೆ ಕರೆದುಕೊಂಡು ಬಂದು ಉಪವಾಸ ಹಾಕಿದ್ವು.
8.5 ದಿನಗಳ ಕಾಲ ಗರಿಕೆ ಹುಲ್ಲಿನ ರಸದೊಂದಿಗೆ ಎಳನೀರು ಬೆರೆಸಿದಂತಹ ಗರಿಕೆ ರಸ, ಬಾಳೆದಿಂಡಿನ ರಸ, ಗೋಧಿ ಹುಲ್ಲಿನ ರಸ ಇವುಗಳನ್ನೆಲ್ಲ ಕೊಡ್ತಾ ಬಂದು 8.5 ದಿನಗಳ ಕಾಲ ಈ ರಸೋಪವಾಸದಲ್ಲಿ ಅವರಿಗೆ ಸಂಪೂರ್ಣ ಗುಣ ಆಯಿತು. ಈಗ ಅವರಿಗೆ ಸುಮಾರು 102 ವಯಸ್ಸು, ಶತಾಯುಷಿಗಳಾಗಿ ಜೀವನ ನಡೆಸ್ತಾ ಇದ್ದಾರೆ. ಆವತ್ತಿನಿಂದ ಇವತ್ತಿನವರೆಗೂ ಆ ತೊಂದರೆ ಪುನಃ ಬರಲಿಲ್ಲ. ಅದು ಎಷ್ಟು ಮಟ್ಟಿಗೆ ಇದು ಗರಿಕೆ ಕೆಲಸ ಮಾಡ್ತಾಯಿದೆ ಅಂದರೆ ತಾವು ಊಹೆ ಮಾಡಬಹುದು. ರಮಾದೇವಿ ಅನ್ನುವ ಬ್ಲಾಕ್ ಹೆಲ್ತ್ ಎಜುಕೇಟರ್ ಅವರು ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲಿ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಡಿಸ್ಟೆನ್ಷನ್ ಅಂತ ಹೊಟ್ಟೆಯುಬ್ರ, ಗರ್ಭಿಣಿ ಸ್ತ್ರೀಯರ ಥರ ಕಾಣ್ತಾಯಿದ್ರು. ಹೊಟ್ಟೆ ಉಬ್ರ ಅಷ್ಟರ ಮಟ್ಟಿಗಿತ್ತು. ಎಲ್ಲರೂ ಗರ್ಭಿಣಿ ಅಂತ ತಿಳಿದುಕೊಂಡು ಬಸ್ಸಲ್ಲಿ ಸೀಟ್ ಕೊಡೋದೆಲ್ಲ ಮಾಡ್ತಾಯಿದ್ರು. ಇಂಥ ಸಂದರ್ಭದಲ್ಲಿ ಅವರಿಗೆ ಬಹಳ ನಾಚಿಕೆ ಅನ್ನಿಸ್ತಾ ಇತ್ತು. ಇಂಥ ಸಂದರ್ಭದಲ್ಲಿ ಅವರು ಗರಿಕೆ ರಸವನ್ನು ಬಳಸಿ ಪೂರ್ಣ ಗುಣಮುಖರಾದರು. ಅವರದ್ದೇ ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲಿ ಒಬ್ಬರು ಅಲೋಪತಿ ಡಾಕ್ಟರ್ ಅವರ ಶ್ರೀಮತಿಯವರಿಗೆ ಹೊಟ್ಟೆ ನೋವು ಒಂದು 3-4 ತಿಂಗಳಿಂದ ಇತ್ತು. ಅವರಿಗೆ ಎಷ್ಟೇ ಅಲೋಪತಿ ಮೆಡಿಸಿನ್ಸ್ ಕೊಟ್ಟರೂ ಕೂಡ ಆ ನೋವು ಮಾತ್ರ ಕಮ್ಮಿ ಆಗಿರಲಿಲ್ಲ. ಅವರು ಮಾಡಿದ ಕೆಲಸ ಏನಪ್ಪ ಅಂತಂದರೆ, ಅಲೋಪತಿ ಔಷಧಗಳ ಜೊತೆಗೆ ಗರಿಕೆ ರಸವನ್ನು ಸಹ ನಿತ್ಯವೂ ಕೊಡೋದಕ್ಕೆ ಪ್ರಾರಂಭಿಸಿದ್ರು. ಕೇವಲ 3-4 ವಾರಗಳಲ್ಲಿ ಆ ಹೊಟ್ಟೆ ನೋವು ನಿಲ್ತು. ಆನಂತರ ಅವರು ಆರೋಗ್ಯವಂತರಾಗಿ ಮುಂದುವರೆದಿದ್ದಾರೆ. ಪದೇ ಪದೇ ಮೂತ್ರ ಹೋಗ್ತಕ್ಕಂಥ ತೊಂದರೆಗಳಲ್ಲಿ, ಡಯಾಬಿಟಿಸ್ ಇನ್ಸಿಪಿಡಿಸ್ ಅದರಲ್ಲೂ ಅಂಥ ತೊಂದರೆಗಳಲ್ಲೂ ಸಹ ಅನುಕೂಲ ಆಗೋದಲ್ಲದೆ ರೆಗ್ಯುಲರ್ ಡಯಾಬಿಟಿಸ್, ಟೈಪ್ 2 ಡಯಾಬಿಟಿಸಲ್ಲೂ ಸಹ ಮಧುಮೇಹ ತೊಂದರೆ ಇರುತ್ತವರು ಕೂಡ ಈ ಗರಿಕೆ ರಸವನ್ನು ಸೇವಿಸಿ ಆರೋಗ್ಯವಂತರಾಗಿ ಮುಂದೆ ಬರೆಯಬಹುದಾಗಿದೆ. ಕರುಳು ಹುಣ್ಣು ಅಂತ ಹೇಳ್ತೀವಿ, ಅಲ್ಸರೇಟಿವ್ ಕೊಲೈಟಿಸ್. ಈ ತೊಂದರೆ ಉಳ್ಳಂತಹವರು ಮಲ ವಿಸರ್ಜನೆ ಮಾಡಬೇಕು ಅಂತಂದರೆ ಶೌಚಾಲಯಕ್ಕೆ ಹೋಗೋದ್ರೊಳಗೇನೆ ಬಟ್ಟೆಯಲ್ಲೇ ಮಾಡ್ಕೊಂಡ್ಬಿಡ್ತಾರೆ. ಇಂತಹ ಸಂದರ್ಭಗಳಲ್ಲಿ ಇದು ತುಂಬ ಅನುಕೂಲ. ಸರ್ಕಾರಿ ಮುದ್ರಣಾಲಯದಲ್ಲಿ ಮೂರ್ತಿ ಅನ್ನುವ 55 ವರ್ಷದ ವ್ಯಕ್ತಿಯೊಬ್ಬರಿದ್ದರು. ಅವರಿಗೆ ಸುಮಾರು 10 ವರ್ಷದಿಂದ ಈ ಅಲ್ಸರೇಟಿವ್ ಕೊಲೈಟಿಸ್ ತೊಂದರೆ ಇತ್ತು. ಸುಮಾರು 6-7 ಬಾರಿ ಪೈಲ್ಸ್ ಆಪರೇಷನ್ ಅವರಿಗೆ ಆಗಿತ್ತು. ಕಕ್ಕಸ್ಕೋಬೇಕಂತ ಅನಿಸಿದ್ರೆ ತಕ್ಷಣ ಓಡಬೇಕು ಶೌಚಾಲಯಕ್ಕೆ, ಅಂತಹ ಸಂದರ್ಭ. ಅವರು ಗರಿಕೆ ಹುಲ್ಲಿನ ರಸವನ್ನು ಸೇವಿಸಿದ ಕೇವಲ 8-10 ದಿನಗಳಲ್ಲಿ ಅದು ಬಹಳಷ್ಟು ನಿಯಂತ್ರಣಕ್ಕೆ ಬಂತು. ಅವರ ಕಚೇರಿಗೆ ಹೋದಾಗ ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡ್ತಾಯಿದ್ರು. ಬೆಳಗ್ಗೆ 8 ಗಂಟೆಗೆ ಒಂದು ಸಲ, ಮಧ್ಯಾಹ್ನ 3 ಗಂಟೆಗೆ ಒಂದು ಸಲ, 2 ಸಲ ಕಕ್ಕಸ್ ಹೋಗ್ತೇನೆ, ಆದರೆ ಯಾವುದೇ ರೀತಿಯಾದಂತಹ ನನಗೆ ತೊಂದರೆ ಇಲ್ಲ, ಕೆಲವು ನಿಮಿಷಗಳ ಕಾಲ ತಡೆ ಹಿಡಿಬೋದು ಹೀಗೆ ಅಂತ ಹೇಳಿದರು. ಅವರು ಅದೇ ರೀತಿ ಮುಂದುವರೆದು ಭಾಳಷ್ಟು ಆರೋಗ್ಯವಂತರಾಗಿ ಅವರು ಮುಂದುವರೆದರು. ರಮೇಶ್ ರಘುಪತಿ ಅನ್ನುವ ಒಬ್ಬ 16-17 ವರ್ಷದ ಹುಡುಗ, ಅವನಿಗೆ ಒಂದೇ ಸಮನೆ ನೆಗಡಿ, ಶೀನು, ಧೂಳಿಗೆ ಅಲರ್ಜಿ ಇಂಥ ಸಂದರ್ಭದಲ್ಲಿ ಕಾಲೇಜ್ಗೆ ಹೋಗುವಾಗ ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡೇ ಹೋಗ್ತಾ ಇದ್ದಿತ್ತು. ಕೇವಲ ಗರಿಕೆ ಹುಲ್ಲಿನ ರಸದ ಸೇವನೆ ಸುಮಾರು ಒಂದು 3-4 ವಾರ ಮಾಡಿದ್ರಲ್ಲಿ ಅವರು ಸಂಪೂರ್ಣ ಗುಣಮುಖರಾಗಿದ್ದಾರೆ. ಅವರ ತಂದೆ ರ್ಯಾಲಿಸ್ ಇಂಡಿಯಾ ಫಾರ್ಮಸ್ಯೂಟಿಕಲ್ ಡಿವಿಷನಲ್ಲಿ ಮೆಡಿಕಲ್ ರೆಪ್ರೆಸೆಂಟೇಟಿವ್. ಅವರು ಹೇಳ್ತಾಯಿದ್ರು, ಇದೇ ರೀತಿ ಬಹಳ ಸರಳ ವಿಧಾನಗಳಿಂದ ವಾಸಿ ಮಾಡ್ಕೊಳ್ಳೋದಾದರೆ ನಮ್ಮ ಈ ಮೆಡಿಕಲ್ ಪ್ರೊಫೆಷನ್ಗೆ ಕಷ್ಟ ಬಂದುಬಿಡುತ್ತಲ್ಲ ಅನ್ನೋ ಮಾತನ್ನು ಅವ್ರು ಹೇಳ್ತಾಯಿದ್ರು. ಬಹಳ ತುಂಬ ಸರಳವಾದಂತಹ ವಿಧಾನಗಳನ್ನ ನಾವು ಅನುಸರಿಸಿ ರೋಗಗಳಿಂದ ನಾವು ಮುಕ್ತರಾಗಬಹುದಾಗಿದೆ. ನಾವು ದಿನನಿತ್ಯದಲ್ಲಿ ಏನೇನು ಆಹಾರ ಸೇವನೆ ಮಾಡ್ತಾ ಇದ್ದೇವೆ, ಅತಿಯಾದಂತಹ ಉಪ್ಪು, ಮಸಾಲೆ ಪದಾರ್ಥಗಳು ಇತ್ಯಾದಿ, ಎಣ್ಣೆ ಇವುಗಳ ಬಳಕೆ ಇವೆಲ್ಲ ಮಾಡ್ತಾ ಅವೆಲ್ಲ ಮಾಡಿಕೊಂಡು ಗರಿಕೆ ರಸ ಸೇವನೆ ಮಾಡಿದ್ರೆ ನಾವು ಒಳ್ಳೆಯ ಫಲಿತಾಂಶ ನಿರೀಕ್ಷೆ ಮಾಡ್ಬೋದೇ ಅಂತಂದರೆ ಇಲ್ಲ. ಗರಿಕೆ ರಸವನ್ನು ಸೇವನೆ ಮಾಡ್ತಾ ಸಾಧ್ಯವಾದಷ್ಟು ಮಸಾಲೆ ಪದಾರ್ಥಗಳು, ಉಪ್ಪು ಇವುಗಳ ಬಳಕೆಯನ್ನು ಕಮ್ಮಿ ಮಾಡಬೇಕು. ಆನಂತರ ಬೆಳಗಿನ ಸೂರ್ಯನ ಕಿರಣಗಳಿಗೆ ನಾವು ನಮ್ಮ ಮೈಯನ್ನು ಒಡ್ತಕ್ಕಂಥದ್ದು. ರಾತ್ರಿ ಊಟವನ್ನು ತಮಗೀಗಾಗಲೇ ಹೇಳಿದಂತೆ ಸೂರ್ಯಾಸ್ತ ಆಗೋದ್ರೊಳಗೆ ಆದಷ್ಟು ಮುಗಿಸ್ತಕ್ಕಂಥದ್ದು. ನಂತರ 2 ಗಂಟೆಗಳು ಗ್ಯಾಪ್ ಕೊಟ್ಟು ನಂತರ ನಿದ್ರೆ ಹೋಗ್ತಕ್ಕಂಥದ್ದು. ಬೆಳಗ್ಗೆ ಎದ್ದು ಕೂಡಲೇ ನೀರು ಕುಡಿದು, ಗರಿಕೆ ಜ್ಯೂಸ್ ಕುಡಿದು ವಾಕಿಂಗ್ ಮಾಡ್ತಕ್ಕಂಥದ್ದು ಅಥವಾ ಪ್ರಾಣಾಯಾಮ, ಯೋಗ ಇಂಥವುಗಳನ್ನ ಸಾಧ್ಯವಾದಷ್ಟು ನಾವು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದು. ಹೀಗೆಲ್ಲ ಮಾಡಿದ್ರೆ ನಾವು ಖಂಡಿತವಾಗಿ ಆರೋಗ್ಯವಂತರಾಗಿ ಮುಂದುವರಿಯೋದಕ್ಕೆ ಖಂಡಿತ ಸಾಧ್ಯವಾಗುತ್ತೆ. ಬಸವ ವಾಹಿನಿಯ ಸಮಸ್ತ ವೀಕ್ಷಕರುಗಳಿಗೆ ಹಾಗೂ ಬಸವ ವಾಹಿನಿಗೆ ಶರಣು ಶರಣಾರ್ಥಿ.